ಸುರಪುರ ತಾಲೂಕಿನ ಮುದನೂರಿನ ಕಂಟಿಮಠ ಶ್ರೀಗಳಿಗೆ ಒಲಿದ ತಪೋ ಭಾಸ್ಕರ ಪ್ರಶಸ್ತಿ. ಆಂಧ್ರ ಪ್ರದೇಶದ ಶ್ರೀಶೈಲ ದೇವಸ್ಥಾನದಿಂದ ಕೊಡಮಾಡುವಂತಹ ತಪೋ ಭಾಸ್ಕರ ಪ್ರಶಸ್ತಿಗೆ ಭಾಜನರಾದ ಮುದನೂರಿನ ಕಂಠಿಮಠದ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶ್ರೀಶೈಲ ಜಗದ್ಗುರುಗಳು ಆದ ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಹಸ್ತದಿಂದ ಶ್ರೀಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಮಹಾಶಿವಶರಣ ವಚನಕಾರ ಶ್ರೀದೇವರ ದಾಸಮಯ್ಯ ಅವರ ಹುಟ್ಟಿದ ಪುಣ್ಯಭೂಮಿಯಲ್ಲಿ ಜನಿಸಿದ ಶ್ರೀಗಳಿಗೆ ಪ್ರಶಸ್ತಿ ಸಿಕ್ಕಿದ್ದು ಸಂತಸ ತಂದಿದೆ. ಧ್ಯಾನ, ಮೌನ, ಅನುಷ್ಠಾನ, ಉಪವಾಸ, ತಪಸ್ಸು, ಪಾರಾಯಣ ಹೀಗೆ ಕಠಿಣ ಪರಿಶ್ರಮದಿಂದ ದೇಹವನ್ನ ದಂಡಿಸಿ ಬಾಲ ತಪಸ್ವಿಯಾಗಿರುವುದು ಅಲ್ಲದೆ ಧರ್ಮ ಜಾಗೃತಿ ಕುರಿತು ಇವರಲ್ಲಿ ಇರುವಂತಹ ನೈಜತೆಯ ಕಾರಣ 10 ಲಕ್ಷಕ್ಕೆ ಒಬ್ಬರಿಗೆ ನೀಡುವ ಪ್ರಶಸ್ತಿ ಇದಾಗಿದ್ದು ಶ್ರೀಗಳಿಗೆ ಸಿಕ್ಕಿದ್ದು ಸಂತಸ ತಂದಿದೆ. ಕಡಕೋಳ ಮಠದ ಶ್ರೀ ಶ್ರೀ ರುದ್ರಮುನಿ ಸ್ವಾಮಿಗಳು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಲವು ಮಠದ ಪೂಜ್ಯರುಗಳು ಭಾಗಿಯಾಗಿ ಶ್ರೀಗಳಿಗೆ ಶುಭಾಶಯ ಕೋರಿದ್ರು. Veeresh Takkalaki, Kembhavi, news 81 Kannada. Shri Vidyalakshmi public school 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Shri Vidyalakshmi public school, ward number 15, Surapura ರಸ್ತೆ, ಬಸವನನಗರ, ಕೆಂಭಾವಿ 585216. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900241235 ಹಾಗೂ 9741589678.
ಪ್ರಾರಂಭದಲ್ಲಿ ಎನ್ನ ಆರಾಧ್ಯ ಗುರುಗಳನ್ನು ಸ್ಮರಿಸಿಕೊಂಡು ಮುದನೂರಿನ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮರನ್ನು ರಾಮನಾಥನ್ನು ಕೂಡ ಸ್ಮರಿಸಿಕೊಂಡು ನನಗೆ ಮಾರ್ಗದರ್ಶಕರಾಗಿರುವಂತಹ ನಾಲವಾರದ ನಂದಾದೀಪ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ನೀವು ಕೇಳಿದ ಹಾಗೆ ನಮಗೂ ಕೂಡ ತಪೋಭಾಸ್ಕರ್ ಅನ್ನುವಂಥ ಪ್ರಶಸ್ತಿ ಸಿಕ್ಕಿದೆ. ಆದರೆ ನಾವು ನಿರೀಕ್ಷಣೆ ಮಾಡಿರಲಿಲ್ಲ. ಶ್ರೀಶೈಲ ಜಗದ್ಗುರು 1008 ಶ್ರೀ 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 ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದಂಗಳವರು ಮುದನೂರಿನ ಸದ್ಗುರು ಕೋರಿಸಿದ್ದೇಶ್ವರ ಶಾಖಾ ಮಠಕ್ಕೆ ತಾವೇ ಆಗಮಿಸಿ ತಪೋಭಾಸ್ಕರ ಎನ್ನುವ ಪ್ರಶಸ್ತಿಯನ್ನು ನಮಗೆ ದಯಪಾಲಿಸಿದ್ದಾರೆ. ಬಹುಶಃ ನಾವು ನಿರೀಕ್ಷಣೆ ಮಾಡಿರಲಿಲ್ಲ. ಜಗದ್ಗುರು ಮಹಾಸನ್ನಿಧಾನ ಬಹಳ ಬ್ಯೂಸಿ ಇರೋದರಿಂದ, ಅಂದರೆ ತುಂಬ ಕಾರ್ಯಕ್ರಮದ ಒತ್ತಡದಲ್ಲಿ ಇರುವುದರಿಂದ ಬಹುಶಃ ಅಪರೂಪವಾಗಿ ಕಾಣುವಂಥ ಮಹಾತ್ಮರು ಸ್ವತಃ ತಾವೇ ಜಗದ್ಗುರು ಮಹಾಸನ್ನಿಧಾನ ಶ್ರೀಮಠಕ್ಕೆ ಆಗಮಿಸಿ ತಪೋಭಾಸ್ಕರ್ ಅನ್ನುವಂಥ ಪ್ರಶಸ್ತಿಯನ್ನು ಈ ಭಾಗದ ಎಲ್ಲ ಮಠಾಧೀಶರ ಸಮ್ಮುಖತ್ವದಲ್ಲಿ ಸದ್ಭಕ್ತರ ಈ ಕಾರ್ಯಕ್ರಮದಲ್ಲಿ ಶ್ರೀಮದ್ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದಂಗಳವರು ತಪೋಭಾಸ್ಕರ ಅನ್ನುವಂಥ ಪ್ರಶಸ್ತಿ ಕೊಟ್ಟದ್ದು ಬಹಳ ಸಂತೋಷವಾಗಿದೆ. ನಮಗಷ್ಟೇ ಅಲ್ಲ, ಈ ಪ್ರಶಸ್ತಿಯನ್ನು ಶ್ರೀಮಠದ ಎಲ್ಲ ಸದ್ಭಕ್ತರಿಗೂ ಕೂಡ ಅಷ್ಟೇ ಸಂತೋಷ ತಂದಿದೆ. ಅಷ್ಟೇ ಸಂಭ್ರಮದೊಂದಿಗೆ ಈ ಪ್ರಶಸ್ತಿಯನ್ನು, ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಸುಂದರವಾಗಿ ಶ್ರೀಮಠದಲ್ಲಿ ನೆರವೇರಿದೆ. ಬಹುಶಃ ತಪೋಭಾಸ್ಕರ ಅನ್ನುವಂಥ ಪ್ರಶಸ್ತಿಯನ್ನು ಜಗದ್ಗುರು ಮಹಾಸನ್ನಿಧಾನದವರು ನೀಡಿದ್ದಾರೆ. ನಾವು ನಿರೀಕ್ಷಣೆ ಮಾಡಿರಲಿಲ್ಲ. ಅಂಥ ಒಂದು ಪ್ರಶಸ್ತಿ ಪ್ರದಾನ ಶ್ರೀಮಠಕ್ಕೆ ಮಾಡಿದ್ದಾರೆ. ಜಗದ್ಗುರು ಮಹಾಸನ್ನಿಧಾನವರ ಆಶೀರ್ವಾದ ಶ್ರೀಮಠದ ಮೇಲೆ ಇರಲಿ. ಸದ್ಗುರು ಕೋರಿಸಿದ್ದೇಶ್ವರ ಮಹಾ ಮಠದ ಮೇಲೆ ಕೂಡ, ನಮ್ಮ ಮೇಲೆ ಕೂಡ ಭಗವಂತನ ಕೃಪೆ ಇರಲಿ. ವಿಶೇಷವಾಗಿ ಹೇಳೋದಾದರೆ ಈ ಪ್ರಶಸ್ತಿಯನ್ನು ಆತ್ಮೀಯ ಗುರುವರ್ಯರಾಗಿರ್ತಕ್ಕಂತಹ ನಾಲವಾರದ ನಂದಾದೀಪ ಪರಮಪೂಜ್ಯ ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಈ ಪ್ರಶಸ್ತಿಯನ್ನು ನಾನು ಭಕ್ತಿಪೂರ್ವಕವಾಗಿ ನಾಲವಾರದ ಸನ್ನಿಧಾನಕ್ಕೆ ಅರ್ಪಿಸಲು ಇಚ್ಛಿಸುತ್ತೇವೆ ಎಂದು ಇವತ್ತಿನ ಸಂದರ್ಭ ಹೇಳಬೇಕಾಗ್ತದೆ. ತಮ್ಮೆಲ್ಲರಿಗೆ, ಮಾಧ್ಯಮದವರಿಗೂ, ಶ್ರೀಮಠದ ಎಲ್ಲ ಸದ್ಭಕ್ತರಿಗೂ ಶುಭ ಹಾರೈಸಿ, ಮುದನೂರು ಶ್ರೀಮಠಕ್ಕೆ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಾನದವರು ತಪೋಭಾಸ್ಕರ ಅನ್ನುವಂಥ ಪ್ರಶಸ್ತಿಯನ್ನು ನೀಡಿದ್ದಾರೆ ಎನ್ನುವಂಥ ವಿಚಾರವನ್ನು ತಿಳಿದು ಎಲ್ಲ ಮಾಧ್ಯಮದ ಮಿತ್ರರು ಶ್ರೀಮಠಕ್ಕೆ ಆಗಮಿಸಿ ನಿಮ್ಮ ಶ್ರೀಗಳಿಗೆ ಗೌರವ ಸತ್ಕಾರವನ್ನು ಮಾಡ್ತಾ ಇರುವುದು ತುಂಬ ಸಂತೋಷ ತಂದಿದೆ. ಆ ಭಗವಂತನ ಆಶೀರ್ವಾದ ಮಾಧ್ಯಮದ ಮಿತ್ರರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಆ ಭಗವಂತ ಆಶೀರ್ವದಿಸಲಿ ಎನ್ನುವಂಥ ವಿಚಾರವನ್ನು ತಿಳಿಸಿ ನನ್ನ ನುಡಿ ಸೇವೆಗೆ ವಿರಾಮ ಕೊಡುತ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.